ಕರ್ನಾಟಕ ರಾಜ್ಯ ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ಪತ್ರಕರ್ತರ ಜಿಲ್ಲಾ ಮಟ್ಟದ ವಾರ್ಷಿಕ ಕ್ರೀಡಾಕೂಟವು ಶಿವಮೊಗ್ಗದ ನೆಹರು ಕ್ರೀಡಾಂಗಣದಲ್ಲಿ ನಡೆಯಿತು. ಕ್ರೀಡಾಕೂಟದ ಉದ್ಘಾಟನೆಯನ್ನ ಜಿಲ್ಲಾ ಉಸ್ತುವಾರಿ ಸಚಿವರಾದ ಮಧು ಬಂಗಾರಪ್ಪನವರು ನೆರವೇರಿಸಿದರು. ಕ್ರೀಡಾಕೂಟದಲ್ಲಿ ಕರ್ನಾಟಕ ರಾಜ್ಯ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ಕೆವಿ ಶಿವಕುಮಾರ್, ಜಿಲ್ಲಾ ರಕ್ಷಣಾಧಿಕಾರಿ ಮಿಥುನ್ ಕುಮಾರ್, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದ ಸಿಎಸ್ ಷಡಾಕ್ಷರಿ ಸೇರಿದಂತೆ ಇನ್ನೂ ಅನೇಕ ಗಣ್ಯರು ಭಾಗಿಯಾಗಿದ್ದರು.
ಆಗಮಿಸ್ತಾ ಇದ್ದೇವೆ. ಅವರಿಗೆ ಅತ್ಯಂತ ಪ್ರೀತಿಯಿಂದ ನಾವು ಸ್ವಾಗತವನ್ನು ಕೋರ್ತಾ ಇದ್ದೇವೆ.
ಒಂದು ದಿನ ಸ್ನೇಹ ಮಿಲನ ಕಾರ್ಯಕ್ರಮದ ಮೂಲಕ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ಕರ್ನಾಟಕ ರಾಜ್ಯದ ಬಜೆಟ್ನಲ್ಲಿ ಅತ್ಯಂತ ಹೆಚ್ಚು ಬಜೆಟ್ ಅನ್ನ.
ಏನು ಆಟದ ಒಂದು ವ್ಯವಸ್ಥೆಯನ್ನು ಇಟ್ಕೊಂಡು ಆಗಲಿ, ಚೆನ್ನಾಗಲಿ. ನಾನು ಸ್ವಲ್ಪ ಅರ್ಜೆಂಟಲ್ಲಿ ಇದ್ದೀನಿ. ಆದರೆ ಒಂದು ನಮ್ಮ ಶಿಕ್ಷಣ, ನಮ್ಮ ಸರ್ಕಾರದಿಂದ ಬಸ್ ಪಾಸ್ ಕೊಟ್ಟಿರ್ತಕ್ಕಂಥ ಮುಂಚೆ 2000 ಅವ್ರಿಗೆ ಬೇರೆ ವ್ಯವಸ್ಥೆಯನ್ನು ಮಾಡಿದ್ದಾರೆ. ನನ್ನ ಪ್ರಕಾರ ಅವರಿಗೆ ಅದು ಕೂಪನ್ ಸಿಸ್ಟಮ್ ಏನೋ ಮಾಡಿದ್ದಾರೆ ಅಂತ ಹೇಳಿ ಈಗ ತಾನೇ ಮಾಹಿತಿ ಗೊತ್ತಾಯಿತು. ಮತ್ತು ಇನ್ನು 6,000 ಜನರು ಪತ್ರಕರ್ತರಿಗೆ ಇದು ಒಳ್ಳೆ ವ್ಯವಸ್ಥೆ. ಯಾಕಂದ್ರೆ ಏನಾಗ್ತದೆ, ನಿಮಗೆಲ್ಲ ಜಾಸ್ತಿ ಸಂಬಳ ಇರೋದಿಲ್ಲ, ಬಟ್ ಬೇರೆಯವ್ರು ಥಿಂಕ್ ಮಾಡೋದು ಬೇರೆ ಥರ ತಗೊಳ್ತಾರೆ, ಇಲ್ಲ ಇವ್ರು ಬೇರೆ ಬೇರೆ ಥರ ತಿನ್ಬಿಡ್ತಾರೆ ಅಂತ ಹೇಳಿ. ನಾನು ಯಾವತ್ತೂ ಕೂಡ ಯಾರ ಮೇಲೂ ಕೂಡ, ಇವತ್ತು ಕೂಡ ಯಾರೇ ಅಧಿಕಾರಿ ಆಗಲಿ ಯಾರೇ ಆಗಲಿ, ಅವ್ರ ಮೇಲೆ ಯಾವುದೇ ಸಂದರ್ಭದಲ್ಲಿ ನಾನು ದೂರಿಸ್ತಕ್ಕಂಥ ಗೊತ್ತಿರಲಿ ಗೊತ್ತಿಲ್ಲದೆ ಇರಲಿ, ನಾನು ಮಾಡೋದು ನನಗೆ ಅಭ್ಯಾಸ ಇಲ್ಲ. ಕೆಟ್ಟ ಬುದ್ಧಿ ಅಂತೂ ನನ್ನ ಜೀವನದಲ್ಲಿ ಇಲ್ಲೇ ಇಲ್ಲ.